Priyank ಅವರು ಏನು ಹೇಳಿದ್ದಾರೆ ಅಂದರೆ, ಈ ರೀತಿ ಲಾಠಿ ಹಿಡ್ಕೊಂಡು ರೋಡ್ ಮೇಲೆ ಪರೇಡ್ ಮಾಡೋದ್ರಿಂದ ಮಕ್ಕಳ ಮೇಲೆ ಪರಿಣಾಮ ಆಗ್ತದೆ, ಅದು ಸರಿಯಾದ ಕ್ರಮ ಅಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಅದು ತಮಿಳುನಾಡು ಮಾದರಿಯಲ್ಲಿ ಯಾವ ರೀತಿ ಅದನ್ನು ನಿರ್ವಹಣೆ ಮಾಡ್ತಾರೆ, ಯಾಕಂದರೆ ಪಬ್ಲಿಕ್ ಪ್ಲೇಸಸ್ಸಲ್ಲಿ ಈ ರೀತಿ ಮಾಡಿದರೆ ಮಕ್ಕಳ ಮಾನಸಿಕತೆ ಮೇಲೆ ಪರಿಣಾಮ ಆಗ್ತದೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಅದ್ರ ಬಗ್ಗೆ ಪರಿಶೀಲನೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಚೀಫ್ ಸೆಕ್ರೆಟರಿಗೆ ರೆಫರ್ ಮಾಡಿದ್ದಾರೆ ಅಷ್ಟೇ ಅದು.
ಸೊ ಒಂದು ಒಂದು ಕ್ಲಾರಿಫಿಕೇಶನ್ ಅಂದರೆ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಹೇಳ್ತಿದ್ರೆ ಅಥವಾ ಚಟುವಟಿಕೆ ಬ್ಯಾನ್ ಮಾಡಬೇಕು
ನೋಡಿ, ಅವರು ಪ್ರಿಯಾಂಕ್ ಅವರು ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಹೇಳಿಲ್ಲ ಅಂತ ಅವರೇ ಕ್ಲಾರಿಫೈ ಮಾಡಿದ್ದಾರೆ. ಅವರು ಈ ರೀತಿ ಚಟುವಟಿಕೆ ಮಾಡೋದ್ರಿಂದ ಮಕ್ಕಳ ಮೇಲೆ ಅದು ಸರಿಯಾದ ಪರಿಣಾಮ ಆಗೋದಿಲ್ಲ, ಲಾಠಿ ಬಿಲ್ಡಿಂಗು ಅಂತಕ್ಕಂಥದ್ದು ಅವ್ರ ಅಭಿಪ್ರಾಯ ಇದೆ. ಅದನ್ನು ಅವ್ರು ಪರಿಶೀಲನೆ ಮಾಡ್ತಾ ಇದ್ದಾರೆ.
ಸಚಿವ ಸಂಪುಟ ಪುನರ್ರಚನೆ.
ಸಚಿವ ಸಂಪುಟದ ಬಗ್ಗೆ ನೋಡಿ, ಸಚಿವ ಸಂಪುಟ ಪುನರ್ರಚನೆ ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಯಾವಾಗಲೂ ಸಚಿವ ಸಂಪುಟ ಪುನರ್ರಚನೆ ಆಗ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ವರಿಷ್ಠರ ಜೊತೆ ಸಮಾಲೋಚನೆ ಮಾಡಿ ಮಾಡೋದು ಇದು ವಾಡಿಕೆ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡೋ ಅಗತ್ಯ ಇಲ್ಲ.
ಸರ್? ಸಚಿವರಿಗೆ ಈ ಥರದೇನ ಫೀಲ್ ಆಗ್ತಿದೆಯಾ?
ಇಲ್ಲ, ಆ ರೀತಿ ಯಾವುದೇ ನಿನ್ನೆ ಒಂದು ಸಭೆ ಆಗಿತ್ತು ಮಾನ್ಯ ಮುಖ್ಯಮಂತ್ರಿಗಳ ಮನೆಯಲ್ಲಿ, ಅದ್ರ ಬಗ್ಗೆ ಇದ್ರ ಬಗ್ಗೆ ಯಾವುದೂ ಅದರಲ್ಲಿ ಪ್ರಸ್ತಾಪ ಆಗಿಲ್ಲ.
Sir D D C M ಮತ್ತೆ ಸಿ ಎಂ ಗೊಂದಲದ ಹೇಳಿಕೆ ಆಯ್ಕೆಯಲ್ಲಿ ಅಲ್ಲಲ್ಲ, ಆಯ್ಕೆ ಟೈಮಲ್ಲಿ ಡಿ ಸಿ ಎಂ ಹೇಳ್ತಾರೆ high command is final ಅಂತ ಹೇಳ್ತಾರೆ, ಶಾಸಕರ ಬೆಂಬಲ ಅಂತ ಸಿ ಎಂ ಹೇಳ್ತಿದ್ದಾರೆ.
ಅದೇನು ಇದೆಲ್ಲ ಮಾಧ್ಯಮದ ಸೃಷ್ಟಿ ಇದು. ನೋಡಿ, ಈಗ ನಾ ಒಂದು ಮಾತು ಕೇಳ ನಿಮಗೆ, ಒಂದು ಮಾತು ಕೇಳ, ಇದೆಲ್ಲ ಈ ಚರ್ಚೆಯಿಂದ ರಾಜ್ಯ ಜನರ ಉಪಯೋಗ ಇದೆಯಾ? ಮತ್ತು ಯಾಕೆ why are why are we discussing this?
ಹೋಲಿ ಸರ್, ನವೆಂಬರ್ ನವೆಂಬರ್ ಕ್ರಾಂತಿ ಎಲ್ಲಿಗೆ ಬಂತು ಸರ್?
ನೋಡಿ, ಇಲ್ಲಿ ಕೇಳಿ, ಅದೇ ನೀವು ನೀವು ಹೇಳ್ತಕ್ಕಂಥ ನವೆಂಬರ್ ಕ್ರಾಂತಿ ಇರ್ಬೋದು, ಇದು ಸಿ ಎಂ ಬದಲಾವಣೆ, ಇವೆಲ್ಲದ್ರಿಂದ ಇದು it is not in public interest. ಇದರಿಂದ ಯಾರಿಗೂ ಒಂದು ನಯಾ ಪೈಸೆ ಉಪಯೋಗ ಇಲ್ಲ. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಸಾರ್ವಜನಿಕ ಹಿತಾಸಕ್ತಿಯಿಂದ ಇರಬೇಕು, ಆಡ್ತಕ್ಕಂಥ ಪ್ರತಿಯೊಂದು ಮಾತು ಸಾರ್ವಜನಿಕ ಹಿತಾಸಕ್ತಿಯಿಂದ ಇರಬೇಕು.
ಪವರ್ ಶೇರಿಂಗ್ ಇಂಪಾರ್ಟೆಂಟ್ ಅಲ್ಲ ಸರ್?
ಇದರಲ್ಲಿ ಯಾವುದು ಜನ ಹಿತಾಸಕ್ತಿ ಇಲ್ಲ. ಹಾಗಾಗಿ ಆ ಚರ್ಚೆ ಮಾಡೋದ್ರಿಂದ ಉಪಯೋಗ ಇಲ್ಲ. ಅದಕ್ಕೆ don't want to discuss.
power sharing Important ಅಲ್ವಾ ಸರ್?
ಹಾಂ, no power sharing.
Power sharing important.
You see, there is nothing like power or sharing. It is only public service. ನಾವು ಎಲ್ಲ ಜನಪ್ರತಿನಿಧಿಗಳು M L A, M P, minister ಆಗೋದು ಜನಸೇವೆಗೋಸ್ಕರ. ಇಲ್ಲಿ ಮಾಲೀಕರು ನಾವಲ್ಲ, ಮಾಲೀಕರು ಜನರು. We are only their servants, serving them. That's all. That's what I think.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.